ನಂದಗುಡಿ ಸರ್ಕಾರಿ ಪ್ರೌಢಶಾಲೆಯ ಎರಡು ಸಾವಿರದ ಎರಡು ಮೂರು ಬ್ಯಾಚರ ವಿದ್ಯಾರ್ಥಿಗಳಿಂದ ಗುರುವಂದನೆ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮ. ಯಾವುದೇ ಒಬ್ಬ ಶಿಕ್ಷಕರಿಗೆ ತಮ್ಮ ಶಿಷ್ಯಂದಿರು ಮುಂದಿನ ದಿನಗಳಲ್ಲಿ ಉನ್ನತ ಸ್ಥಾನಕ್ಕೇರಿ ಸಮಾಜದಲ್ಲಿ ಮೆಚ್ಚುಗೆಯನ್ನು ಗಳಿಸುವುದೇ ಗುರುಗಳಿಗೆ ಕೊಡುವ ಕಾಣಿಕೆ ಎಂಬುದಾಗಿ ಬಯಸುತ್ತಾರೆ. ಅದರಂತೆಯೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಎರಡು ಮೂರನೇ ಸಾಲಿನಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳು ಕಳೆದ ಒಂದು ವರ್ಷದಿಂದ ಶ್ರಮಪಟ್ಟು ಎಲ್ಲ ವಿದ್ಯಾರ್ಥಿಗಳನ್ನು ಸಂಘಟಿಸುವ ಮುಖಾಂತರವಾಗಿ ಗುರುವಂದನೆ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಎರಡು ಸಾವಿರದ ಎರಡು ಮೂರು ಬ್ಯಾಚ್ನಲ್ಲಿ ಸುಮಾರು ಹದಿಮೂರು ಗುರುಗಳು ಇಲ್ಲಿವರೆಗೆ ಶಿಕ್ಷಣವನ್ನು ನೀಡಿದ್ದು, ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪಾಲ್ಗೊಂಡು ದೂರದ ಊರುಗಳಿಂದ ಇದ್ದು ನಿವೃತ್ತಿಯನ್ನು ಪಡೆದಿದ್ದ ಎಲ್ಲ ಶಿಕ್ಷಕರನ್ನು ಸಂಘಟನೆ ಮಾಡುವ ಮುಖಾಂತರವಾಗಿ ನಂದಗುಡಿಯ ಕರ್ನಾಟಕ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ಸುಂದರವಾದ ವೇದಿಕೆಯನ್ನು ನಿರ್ಮಿಸಿ ಎಲ್ಲ ಗುರುಗಳನ್ನು ಅಭಿನಂದಿಸುವ ಮುಖಾಂತರವಾಗಿ ಸ್ನೇಹ ಸಮ್ಮಿಲನ ಹಾಗೂ ಗುರುವಂದನಾ ಕಾರ್ಯಕ್ರಮವನ್ನು ಮಾಡಿದರು. ಇದೇ ಸಂದರ್ಭದಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಇಂದು ಎ ಸಿಯಾಗಿ ಸೇವೆ ಸಲ್ಲಿಸುತ್ತಿರುವ ದಯಾನಂದ್ ಭಂಡಾರಿಯವರು ಹಾಗೂ ವೀಣಾ ಭಟ್ರವರು ಮಾತನಾಡಿ, ವಿದ್ಯಾರ್ಥಿಗಳ ಇದೊಂದು ಸಾಧನೆ, ಅವರ ಸೇವೆ, ಅವರ ಒಗ್ಗಟ್ಟಿಗೆ ನಾವು ಅಭಿನಂದನೆಗಳು, ಧನ್ಯವಾದಗಳನ್ನು ತಿಳಿಸುತ್ತೇವೆ. ನಮಗೂ ಕೂಡ ಉತ್ತಮ ವೇದಿಕೆಯನ್ನು ಕಲ್ಪಿಸಿ ಸ್ನೇಹ ಸಮ್ಮಿಲನ, ನಾವು ಕೂಡ ಪರಸ್ಪರ ಒಬ್ಬರೊಬ್ಬರನ್ನ ಭೇಟಿಯಾಗಲು ಒಂದು ಉತ್ತಮ ವೇದಿಕೆಯನ್ನು ಕಲ್ಪಿಸಿದ್ದು ಅವರ ಭವಿಷ್ಯ ಇನ್ನೂ ಉದ್ಭವಿಸಲಿ ಎಂದು ಶುಭ ಹಾರೈಸಿದ್ದಾರೆ. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಪರವಾಗಿ ಮುರಳೀರವರು ಮಾತನಾಡಿ, ಒಂದು ವರ್ಷಗಳಿಂದ ಶ್ರಮಕ್ಕೆ ಇಂದು ಫಲ ಸಿಕ್ಕಿದ್ದು, ನಮ್ಮ ಎಲ್ಲ ಗುರುಗಳು ಆಹ್ವಾನವನ್ನು ಸ್ವೀಕರಿಸಿ ಬಂದು ಒಂದು ಗುರುವಂದನಾ ಕಾರ್ಯಕ್ರಮವನ್ನು ಸ್ವೀಕರಿಸಿದ್ದಲ್ಲದೆ ನಮ್ಮ ಸ್ನೇಹಿತರು ಕೂಡ ಸಮ್ಮಿಲನ ಆಗಲು ಒಂದು ಉತ್ತಮ ವೇದಿಕೆಯಾಗಿದೆ ಎಂದರು.
ಸಾವಿರದ ಎರಡು ಸಾವಿರದ ಎರಡು ಮೂರನೇ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೆಲ್ಲ ಸೇರಿ ಇವತ್ತು ತಮಗೆ ಪಾಠ ಮಾಡಿರುವಂತಹ ಎಲ್ಲ ಶಿಕ್ಷಕರು ಮತ್ತು ಶಿಕ್ಷಕಿಯರನ್ನು ಕರೆಸಿಬಿಟ್ಟು ಅವರ ಆಶೀರ್ವಾದವನ್ನು ಮತ್ತೆ ಪಡಿಬೇಕು ಅಂತ ಹೇಳಿ ಅವರು ಬಹಳ ಶ್ರಮಪಟ್ಟು ತಾವೆಲ್ಲ ಸೇರಿಕೊಂಡು ಇವತ್ತು ಕಾರ್ಯಕ್ರಮ ಮಾಡಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ಸುಂದರವಾಗಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ ಅಂತಂದರೆ ಎಲ್ಲೂ ಕೂಡ ಶಿಸ್ತಿನ ಕೊರತೆ ಕಾಣಲಿಲ್ಲ ನನಗೆ. ಎಲ್ಲ ವಿದ್ಯಾರ್ಥಿಗಳು ಬಂದಿದ್ದರು. ಕಾರ್ಯಕ್ರಮಗಳು ಅಲ್ಲಿಂದ ಇಲ್ಲಿವರೆಗೂ ಒಬ್ಬರು ಕೂಡ ಎದ್ದು ಹೋಗಿಲ್ಲ. ನಮಗೆ ವಿದ್ಯಾರ್ಥಿಗಳನ್ನು ಮತ್ತೊಮ್ಮೆ ಭೇಟಿಯಾಗೋದಕ್ಕೆ, ನಮ್ಮ ಸಹೋದ್ಯೋಗಿಗಳನ್ನು ಮತ್ತೊಮ್ಮೆ ಭೇಟಿಯಾಗೋದಕ್ಕೆ, ಅವ್ರ ಜೊತೆಗೆ ಸಂತೋಷವಾಗಿ ನಾಲ್ಕು ಮಾತಾಡೋದಕ್ಕೆ, ವಿಚಾರ ವಿನಿಮಯ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ ಈ ಎಲ್ಲ ಮಕ್ಕಳುಗಳು. ಅವರಿಗೆ ನಮ್ಮ ಎಲ್ಲ ಸಹೋದ್ಯೋಗಿಗಳು, ನಮ್ಮ ಶಿಕ್ಷಕ ಮಿತ್ರರು, ನಮ್ಮ ಅನ್ಯ ನಮ್ಮ ಪುಟ್ಟಯ್ಯ ಸಾಹೇಬರು ಪ್ರಿನ್ಸಿಪಾಲರಾಗಿದ್ದರು, ಹಾಗೆ ನಮ್ಮ ಎಲ್ಲ ಶಿಕ್ಷಕ ಬಂಧುಗಳು, ಅವರ ಪರವಾಗಿ ನಾನು ಹೃತ್ಪೂರ್ವಕವಾಗಿ ಅವರಿಗೆ ವಂದನೆಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಒಂದು ತುಂಬ ಸಂತೋಷ ಆಯಿತು. ಎಲ್ಲ ವಿದ್ಯಾರ್ಥಿಗಳು ತುಂಬ ವ್ಯವಸ್ಥಿತವಾಗಿ ಸಂತೋಷದಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಈ ಸಮಯದಲ್ಲಿ ನನಗೆ ಒಂದು ಡಿ ವಿ ಜಿಯವರ ನೆನಪು ಮಾತು ನೆನಪಾಗ್ತಿದೆ. ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು, ಹೊಸ ಯುಕ್ತಿ ಹಳೆ ತತ್ವದೊಡಗೂಡೆ ಧರ್ಮ, ಋಷಿ ವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ ಜಸವು ಜನ ಜೀವನಕ್ಕೆ ಮಂಕುತಿಮ್ಮ ಅಂತ. ಸೊ ಇವರೆಲ್ಲ ಹೊಸ ಚಿಗುರು. ಈಗ ಸಮಾಜದಲ್ಲಿ ಏನು ಇವರ ಪಾತ್ರ ತುಂಬ ಮುಖ್ಯ ಇದೆ. ಎಲ್ಲರೂ ಇವರ ಒಂದು ನಡವಳಿಕೆಯನ್ನ ನೋಡಿದ್ರೆ ಎಲ್ಲರೂ ಏನು ಒಗ್ಗಟ್ಟು ಕಾಣ್ತಾ ಇದೆ. ಏನೇ ಭಿನ್ನಾಭಿಪ್ರಾಯ ಇಲ್ಲದೆ ಎಲ್ಲರೂ ಕೂಡ ಸೇರಿ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಈ ಮಕ್ಕಳಿಗೆ ಎಲ್ಲರೂ ಏನು ಒಳ್ಳೇದಾಗ್ಲಿ, ದೇವರು ಒಳ್ಳೇದು ಮಾಡ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಈ ಸಾಲಿನಲ್ಲಿರೋ ಹಾಗೆ ನಾವು ಗುರುಗಳಿಗೆ ಏನು ಸನ್ಮಾನ ಮಾಡಬೇಕು ಅಂದ್ಕೊಂಡ್ವಿ. ಆಲ್ಮೋಸ್ಟ್ ಒಂದು ವರ್ಷದಿಂದ ಈ ಥರ ಪ್ಲ್ಯಾನ್ ಮಾಡಿದ್ವಿ. ಎಲ್ಲ ಸ್ಟೂಡೆಂಟ್ಸ್ ಅದರಲ್ಲಿ ಕೈ ಜೋಡಿಸಿ ಗುರುವಂದನೆ ಮಾಡಬೇಕು ಅಂತ ನಾವು ಅಂದ್ಕೊಂಡ್ವಿ. ಸೊ ಅದು ಆಲ್ಮೋಸ್ಟ್ ಮೀಟಿಂಗ್ ಸುಮಾರಾಗಿ ಎಲ್ಲರೂ ನಮ್ಮ ಸ್ಟೂಡೆಂಟ್ಸ್ ಆಗಲಿ ಮತ್ತು ಹಳೆ ಹಳೆ ಟೀಚರ್ಸ್ ಆಗಲಿ ಎಲ್ಲರೂ ನಮಗೆ ಕೈ ಜೋಡಿಸಿ ಈ ಕಾರ್ಯಕ್ರಮಕ್ಕೆ ತುಂಬ ಹೆಲ್ಪ್ ಮಾಡಿದ್ರು. ಸೊ ಅದರಿಂದ ಈ ಕಾರ್ಯಕ್ರಮ ಇಷ್ಟು ಅದ್ಭುತವಾಗಿ ಬಂದಿದೆ. ಎಲ್ಲ ಗುರುಗಳು ತುಂಬ ಖುಷಿಯಾದರು, ನಮ್ಮ ಸ್ಟೂಡೆಂಟ್ಸು ಅಷ್ಟೇ ತುಂಬ ಖುಷಿಯಾದರು. ಈ ಸ್ನೇಹ ಸಮ್ಮಿಲನ ಆಗಿದ್ದಕ್ಕೆ ನಮಗೆ ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ ರೋಮಾಂಚನ ಆಗ್ತಾಯಿದೆ ನಿಜವಾಗ್ಲೂ. ಇವಾಗ್ಲೂ ಶಿವರಿಂಗ್ ಆಗ್ತಾಯಿದೆ, ನನಗೆ ಮಾತಾಡೋಕ್ಕಾಗ್ತಾಯಿಲ್ಲ. ಸೊ ಹದಿನಾರು ಜನ ಗುರುಗಳು ಬಂದಿದ್ದರು. ಸೊ ಆಲ್ಮೋಸ್ಟ್ ಎಲ್ಲರೂ ಕರೆಸಿದ್ರು. ಇಬ್ಬರು ಕಾರಣಾಂತರಗಳಿಂದ ಬರಲಿಕ್ಕಾಗಲಿಲ್ಲ. ಮಣಿಕಂಠ ಹಾಗೂ ಕಮಲಾಕ್ಷಿಯನವರು ನಮ್ಮ ಬ್ಯಾಚಿಂದ ಪಾಪ ತೀರ್ಕೊಂಡ್ರು.
ಒಬ್ಬ ಗುರುಗಳು ತೀರ್ಕೊಂಡಿದ್ದಾರೆ, ಎಫ್ ಎಸ್ ಆರ್ ಅಂತ.
ಒಬ್ಬ ಗುರುಗಳು ತೀರ್ಕೊಂಡಿದ್ರು, ಎಫ್ ಎಸ್ ಆರ್ ಅಂತ. ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಈ ಮೂಲಕ ಕೇಳ್ಕೊಳ್ತೀವಿ.